ತುಂಗಭದ್ರೆಯ ಒಡಲಲ್ಲಿ ಕೇವಲ 22 TMC ನೀರು ಇದೆ. ಬಿಸಿಲಿನ ತಾಪಮಾನಕ್ಕೆ ಜಲಾಶಯದಲ್ಲಿನ ನೀರಿಗೂ ಕೂಡ ಕುತ್ತು ಎದುರಾಗಿದೆ. 3 ರಾಜ್ಯ 5 ಜಿಲ್ಲೆಗಳ ಜೀವನಾಡಿ ತುಂಗಭದ್ರೆ ಕಾರ್ಖಾನೆಗಳಿಗೆ ನೀರು ಬಿಡದಂತೆ ರೈತರು ಆಗ್ರಹಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕುಡಿಯುವ ನೀರಿಗೂ ಕೂಡ ಆತಂಕ ಎದುರಾಗಲಿದೆ. ಹಾಗಾಗಿ ರೈತರ ಬೆಳೆಗೂ ಕೂಡ ನೀರು ಬೇಕು, ಇತ್ತ ಕಾರ್ಖಾನೆಗಳಿಗೂ ನೀರು ಬಿಡಬೇಕು. ಹಾಗಾದ್ರೆ ಜಿಲ್ಲಾಡಳಿತಕ್ಕೆ ಶುರುವಾಗುತ್ತಾ ಹೊಸ ಬಗೆಯ ಧರ್ಮ ಸಂಕಟ ಎನ್ನುವಂತಹ ಪ್ರಶ್ನೆ ಇದೆ. ಇನ್ನೆರಡು ತಿಂಗಳಿಗೆ ಡೆಡ್ ಸ್ಟೋರೇಜ್ ಹಂತ ತಲುಪುವಂತಹ ಸಾಧ್ಯತೆಯಲ್ಲಿದೆ ತುಂಗಭದ್ರಾ ಜಲಾಶಯ. ಸ್ಥಳೀಯ ಕೈಗಾರಿಕೆಗಳಿಗೆ ಇದೇ ಜಲಾಶಯದ ನೀರು ಪೂರೈಕೆ ಆಗ್ತಾ ಇದೆ. ಕೈಗಾರಿಕೆಯ ನೀರು ಬಿಡದಂತೆ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಕುರಿತು ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ಪ್ರತ್ಯಕ್ಷ ವರದಿಯನ್ನ ನಡೆಸಿದ್ದಾರೆ. ಬನ್ನಿ ನೋಡೋಣ.
ಕಲ್ಯಾಣ ಕರ್ನಾಟಕದ ಜೀವನಾಡಿಯಾಗಿರುವ ತುಂಗಭದ್ರಾ ಜಲಾಶಯ ಈಗ ಕೇವಲ 22 TMCಯಷ್ಟು ನೀರು ಮಾತ್ರ ಜಲಾಶಯದಲ್ಲಿ ಸಂಗ್ರಹ ಇರತಕ್ಕಂಥದ್ದು. ಈ ಜಲಾಶಯವನ್ನು ಗಮನಿಸೋದಾದ್ರೆ ಸುಮಾರು 100 TMCಯಷ್ಟು ಸಾಮರ್ಥ್ಯದ ತುಂಗಭದ್ರಾ ಜಲಾಶಯ ಈಗ ಕೇವಲ 22 TMCಯಷ್ಟು ನೀರು ಮಾತ್ರ ಸಂಗ್ರಹ ಇರ್ತಕ್ಕಂಥದ್ದು. ಇದು ಕಲ್ಯಾಣ ಕರ್ನಾಟಕದ ಜೀವನಾಡಿ. ಕೊಪ್ಪಳ, ಬಳ್ಳಾರಿ, ರಾಯಚೂರು, ಮೆಹಬೂಬ್ ನಗರ, ಆಂಧ್ರ ಪ್ರದೇಶ, ತೆಲಂಗಾಣ ಹೀಗೆ 5ರಿಂದ 6 ಡಿಸ್ಟಿಕ್ವರೆಗೂ ಹೆಚ್ಚು ನೀರನ್ನು ಆ ಜಿಲ್ಲೆಗಳಿಗೆ ನೀರುಣಿಸ್ತಕ್ಕಂಥ ಒಂದು ಜೀವನಾಡಿ ಈ ಜಲಾಶಯ. ಈಗ ಬೇಸಿಗೆ ಆರಂಭಕ್ಕೂ ಮುನ್ನವೇ ಜಲಾಶಯದಲ್ಲಿರ್ತಕ್ಕಂಥ ನೀರು ಕೂಡ ಖಾಲಿ ಆಗ್ತಕ್ಕಂಥ ಸಂಭವ ಕೂಡ ಎದುರಾಗಿರ್ತಕ್ಕಂಥದ್ದು ನಾವು ಲೈವ್ ಆಗಿ ತೋರಿಸ್ತಾ ಹೋಗ್ತೇವೆ. ನೋಡ್ಬೋದು ಆ ಭಾಗದಲ್ಲಿ, ಅಂದರೆ ಆ ಭಾಗದಲ್ಲಿ ನೋಡ್ಬೋದು ಜಲಾಶಯದ ಒಳಗಡೆ ಈಜನ್ನ ಮಾಡ್ತಕ್ಕಂಥದ್ದು ಕೂಡ ನೋಡ್ತಾ ಇದ್ದೀವಿ. ಅಂದರೆ ಈ ಜಲಾಶಯ ಬಹಳ ದೊಡ್ಡ ಮಟ್ಟದ ಜಲಾಶಯ, ರಾಜ್ಯದ ಪ್ರತಿಷ್ಠಿತ ಜಲಾಶಯ ಕೂಡ ಹೌದು. ಬಿರು ಬೇಸಿಗೆಯ ಸಂದರ್ಭ ಕೂಡ ಎದುರಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಮುಂದೆ ನೀರಿನ ಅಭಾವ ಕೂಡ ಎದುರಾಗ್ತಕ್ಕಂಥ ಸಂಭವ ಇರೋದ್ರಿಂದ ರೈತರು ಕೂಡ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ನೀರನ್ನ ನಮಗೆ ಬೇಸಿಗೆ ಬರೋ ಮುಂಚೆನೆ ಆವಿ ಆಗ್ತಕ್ಕಂಥ ಸಂಭವ ಇರೋದ್ರಿಂದ ನೀರನ್ನು ಬೇಕಾಬಿಟ್ಟಿಯಾಗಿ ಬಳಸಬಾರ್ದು. ಕುಡಿಯೋಕ್ಕೆ ನೀರಿನ ಹಾಹಾಕಾರ ಕೂಡ ಎದುರಾಗ್ತಕ್ಕಂಥ ಸಂಭವ ಇರೋದ್ರಿಂದ ಇದನ್ನು ಸೂಕ್ತ ರೀತಿಯಲ್ಲಿ ಬಳಸಬೇಕು ಅನ್ನುವಂಥದ್ದು ಕೂಡ ಇದೆ. ಮತ್ತು ಕಾರ್ಖಾನೆಗಳಿಗೆ ಗಮನಿಸಬೇಕಾದಂಥ ಅಂಶ ಏನು ಅಂತ ಹೇಳಿದ್ರೆ, ಕಾರ್ಖಾನೆಗಳಿಗೆ ಬೇಕಾಬಿಟ್ಟಿ ನೀರನ್ನು ಒದಗಿಸಬಾರ್ದು. ರೈತರು ಕೂಡ ಒಂದು ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮುಂಬರ್ತಕ್ಕಂಥ ಬೇಸಿಗೆಯ ದಿನಗಳು ಕಡಕಷ್ಟ ರೀತಿಯಲ್ಲಿರುತ್ತೆ, ಹಾಗಾಗಿ ಕುಡಿಯೋ ನೀರಿಗೆ ಬಹಳ ಬಹಳ ಪ್ರಮುಖವಾದಂಥ ಆದ್ಯತೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಮತ್ತು ರೈತರು ಕೂಡ ಎರಡನೇ ಬೆಳೆಗೆ ನೀರನ್ನು ಕೂಡ ಕೊಡಬೇಕು ಅಂತ ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಸರ್ಕಾರ, ಜಿಲ್ಲಾಡಳಿತ ಮತ್ತು TB board ಕೂಡ ಮುನ್ನೆಚ್ಚರಿಕೆ ರೂಪದಲ್ಲಿ ನೀರನ್ನು ಬಳಸಬೇಕು ಅನ್ನುವಂತಹ ಒಂದು ಆಗ್ರಹವನ್ನು ರೈತರು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ವಿಜಯನಗರದಿಂದ Manjunath, Zee News Kannada.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.